ನಾನು ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ಹೋದ ಬಾರಿ ನಮಗೆ ಇದೇ ರೀತಿ ಒಂದು ಪಾರಿತೋಷಕ, ಯುದ್ಧ ಪಾರಿತೋಷಕ ಬೇಕು ಅಂತ ನಾವು ವಿನಂತಿ ಮಾಡಿಕೊಂಡಾಗ ಟ್ಯಾಂಕರನ್ನು ಕೊಟ್ಟಿದ್ದರು. ಸೊ ಈ ಬಾರಿ 2060ನೇ ಇಸ್ವಿಯಲ್ಲಿ ನಿರ್ಮಾಣ ಆದಂಥ ಈ ಒಂದು ಯುದ್ಧ ತರಬೇತಿ ವಿಮಾನ ಮೊನ್ನೆ 2023ಕ್ಕೆ ಅದನ್ನು ಅವರ ಪಟ್ಟಿಯಿಂದ ರಿಲೀವ್ ಮಾಡಿ ಅಲ್ಲಿಂದ ನಮಗೆ ವಿನಂತಿ ಮಾಡ್ಕೊಂಡಿದ್ವಿ. ಸನ್ಮಾನ್ಯಶ್ರೀಯುತ ನಮ್ಮ ಸೈನಿಕ ಕಲ್ಯಾಣ ಇಲಾಖೆಯ ಮುಖ್ಯಸ್ಥರಂತ ನಮ್ಮ ಹಿರೇಮಠ ಅವರ ಒಂದು ಮನವಿ ಮೇರೆಗೆ ವಿನಂತಿನೂ ಕೂಡ ಮಾಡ್ಕೊಂಡಿದ್ವಿ. ಅದ್ರ ಪ್ರಯತ್ನ ಪ್ರತಿಫಲವಾಗಿ ಇವತ್ತು ನಮ್ಮ ಶಿವಮೊಗ್ಗಕ್ಕೆ ಆಗಮಿಸಿದೆ. ಅಲ್ಲಿಂದ ಇಬ್ಬರು ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಸಂಬಂಧಪಟ್ಟ ಏರ್ಫೋರ್ಸ್ ಆಫೀಸರ್ಸ್ ಬಂದಿದ್ದಾರೆ. ಅದನ್ನು ಇನ್ಸ್ಟಾಲ್ ಮಾಡಿ ಅವರು ಹೋಗೋರಿದ್ದಾರೆ. ಸೊ ಬರೋದ್ರಿಂದಲ್ಲಿ ನೌಕಾಪಡೆ, ಯುದ್ಧದಲ್ಲಿ ಉಪಯೋಗಿಸಿದ ನೌಕಾಪಡೆಯನ್ನು ಕೂಡ ನಮಗೆ ಕೊಡುಗೆ ಕೊಡಿ. ನಮ್ಮ ಸಿಗಂದೂರು ಸೇತುವೆ ಏನು ಮೊನ್ನೆ ನಿರ್ಮಾಣ ಮಾಡಿದ್ದೀವಿ, ಅಲ್ಲಿ ನಿರ್ಮಾಣ ಮಾಡುವಂಥ, ಅಲ್ಲಿ ಇಡುವಂಥ ಪ್ರಯತ್ನ ಆದರೆ ನಮ್ಮ ಯುವ ಜನತೆಗೆ ಒಂದು ಯುದ್ಧದ ಬಗ್ಗೆ, ಯುದ್ಧದ ಇತಿಹಾಸದ ಬಗ್ಗೆ ತಿಳ್ಕೊಳ್ಲಿಕ್ಕೆ ಅವಕಾಶ ಆಗುತ್ತೆ. ಸೊ ಈ ರೀತಿಯಂಥ ಒಂದು ಸಹಕಾರವನ್ನು ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ, ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯವನ್ನು ಮೊದಲೇ ಘೋಷಣೆ ಮಾಡಿಕೊಂಡಂಥ ಒಂದು ಕ್ಷೇತ್ರ ನಮ್ಮ ಶಿಕಾರಿಪುರ ತಾಲೂಕು, ನಮ್ಮ ಈಸೂರು, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಶರಣ ನಾಡಿದೆ, ಅನೇಕ ಹೋರಾಟ ಹೆಸರಿರುವಂಥ ಇತಿಹಾಸ ಇದೆ. ಸೊ ಈ ನಾಡಿಗೆ ವಿಶೇಷವಾಗಿ ಕೊಡುಗೆ ಕೊಡಬೇಕು ಅಂತ ವಿನಂತಿ ಮಾಡಿಕೊಂಡಾಗ ಗೌರವ ಕೊಟ್ಟಿದ್ದಾರೆ. ನಾನು ಕ್ಷೇತ್ರದ ಜನತೆ ಪರವಾಗಿ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೇನೆ.
ಫ್ರೀಡಂ park.